B J Dakshina Kannada B J P ಮುಖಂಡರುಗಳೆಲ್ಲ ಹೇಳಿ, ಈಗ ರಾಜಕೀಯ ಪ್ರೇರಿತ ಅಂತ ಹೇಳಿದ್ರೆ ಇದು ಯಾವುದೇ ಅದಕ್ಕೆ ಆಧಾರ ಇಲ್ಲ. ಈ ವಿಷಯದ ಬಗ್ಗೆ ಭಾಳಷ್ಟು ಒತ್ತಾಯ ಒತ್ತಡಗಳನ್ನು ಹಾಕ್ತಾಯಿದ್ರು ಸಾರ್ವಜನಿಕ ವಲಯದಿಂದ, ಸಂಘ ಸಂಸ್ಥೆಯವರೆಲ್ಲರೂ ಕೂಡ. ಸರ್ಕಾರ ಸಮಯ ತೆಗೆದುಕೊಂಡು ಈ ವಿಷಯದ ಬಗ್ಗೆ ಒಂದು, ಯಾಕೆಂದರೆ ಭಾಳ ಗೊಂದಲ ಸೃಷ್ಟಿಯಾಗಿದೆ ಮತ್ತು ಇದರಲ್ಲಿ ಏನು ಅನೇಕ ಹೆಣಗಳಲ್ಲಿ ಹೂತಾಕಿದ್ದಾರೆ ಅಂತ ಒಂದು ಮಾಹಿತಿಯನ್ನು ಯಾರೊಬ್ಬರು ಕೊಟ್ಟಿದ್ದಾರೆ. ಎಷ್ಟು ಮಟ್ಟಿಗೆ ನಿಜ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ಅದಕ್ಕೆ ಒಂದು ಬ ಜನರಲ್ ಗಾಬರಿ ಸೃಷ್ಟಿಯುವಂಥ ಸೃಷ್ಟಿ ಮಾಡುವಂಥ ಒಂದು ವಿಷಯ ಆಗಿತ್ತು ಮತ್ತು ರಾಜ್ಯದಲ್ಲ ರಾಷ್ಟ್ರ ಮಟ್ಟದ ಸುದ್ದಿಯಾಗಿತ್ತು. ಎಲ್ಲ ಕಡೆ ಇದ್ರ ಬಗ್ಗೆ ಚರ್ಚೆ ಆಗ್ತಾಯಿತ್ತು ಮತ್ತು ಇದ್ರ ಬಗ್ಗೆ ಗೊಂದಲವನ್ನು ಆ ಗೊಂದಲ ಆಗಬಾರ್ದು ಅಂತ ಉದ್ದೇಶದಿಂದ ಇವತ್ತು ಒಂದು ಒಳ್ಳೆಯ ಅಧಿಕಾರಿ ಅಡಿಯಲ್ಲಿ ಎಸ್ ಐ ಟಿನ ರಚನೆ ಮಾಡಿದೆ. ರಾಜಕೀಯ ಪ್ರೇರಿತ ಅಂತ ಹೇಳ್ತಕ್ಕಂಥ ಮಾತು ಅವರು ಹೇಳ್ತಾ ಇದ್ದಾರೆ, ಅದನ್ನು ಖಂಡಿಸ್ತೀನಿ. ಪ್ರತಿಯೊಂದರಲ್ಲೂ ಕೂಡ ರಾಜಕೀಯ ಬೆರೆಸೋಕ್ಕೆ ಹೋಗಬಾರ್ದು. ಬಿ ಜೆ ಪಿಯವರಿಗೆ, ವಿರೋಧ ಪಕ್ಷ ನಾಯಕರ ಅಶೋಕ್ ಅವರಿಗೆ ಬಹುಶಃ ತಿಳುವಳಿಕೆ ಕಮ್ಮಿ ಇದೆ ಅಂತ ನನಗೆ ಅನಿಸುತ್ತೆ.